ನಮಸ್ಕಾರ ಆತ್ಮೀಯ ವೀಕ್ಷಕರೇ, ದಿವಾಣಿ ಪ್ರಕ್ರಿಯಾ ಸಂಹಿತೆ ಕಾಯ್ದೆಯ ತಿದ್ದುಪಡಿಗಳ ಕುರಿತಾಗಿ ಮುಂದುವರೆದ ಭಾಗವಾಗಿ ಕರ್ನಾಟಕ ಸರ್ಕಾರ ಮಾಡಿದಂಥ ಸಿ ಪಿ ಸಿ ತಿದ್ದುಪಡಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಅಮೆಂಡ್ಮೆಂಟ್ ಆ್ಯಕ್ಟ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ತ್ವರಿತವಾಗಿ ಪ್ರಕರಣಗಳನ್ನು ವಿಲಯ ಮಾಡುವುದು ಮತ್ತು ತ್ವರಿತ ನ್ಯಾಯ ಕೊಡುವಂಥ ಉದ್ದೇಶ ಈ ಒಂದು ಕಾನೂನಿಗಿದೆ. ನಿಜವಾಗಿಯೂ ಈ ಕರ್ನಾಟಕ ಸರ್ಕಾರ ಇದು ಸದುದ್ದೇಶ ಇಟ್ಟುಕೊಂಡು ಈ ಕಾಯ್ದೆ ಮಾಡಿದೆ ಅಂತ ಹೇಳ್ಬೋದು. ಆದರೆ ಇದರೊಳಗೆ ಏನು ಹೇಳಿದ್ದಾರೆ ಅಂತಂದರೆ, ಈಗಾಗಲೇ ಈಗ ರೈತರ ಪ್ರಕರಣಗಳನ್ನು ಯಾವ ರೀತಿ ಆರು ತಿಂಗಳಲ್ಲಿ ಮುಗಿಸ್ಬೇಕಂತ ಹೇಳಿದ್ದಾರೆ, ಅದೇ ರೀತಿ ಇನ್ನುಳಿದ ಪ್ರಕರಣಗಳನ್ನು ಯಾವುದೇ ರೀತಿ ಪ್ರಕರಣದಲ್ಲಿ ಅವನ್ನ ಕಡ್ಡಾಯವಾಗಿ ಇಪ್ಪತ್ನಾಲ್ಕು ತಿಂಗಳೊಳಗೆ ಆರ್ಗ್ಯುಮೆಂಟ್ ಸಹಿತ ಎಲ್ಲ ಇತ್ಯರ್ಥ ಆಗಬೇಕು ಅಂತೇಳಿ ಹೇಳಿದ್ದಾರೆ. ಅಂದರೆ ನ್ಯಾಯಾಧೀಶರು ತೀರ್ಪು ಕೊಡೋದಷ್ಟೇ ಬಾಕಿ ಉಳಿಸ್ಬೇಕು. ಕೇಸ್ ಮ್ಯಾನೇಜ್ಮೆಂಟ್ ಹಿಯರಿಂಗ್ ಅಂತ ಒಂದು ಸ್ಟೇಜನ್ನು ಇದರೊಳಗೆ ತಂದಿದ್ದಾರೆ. ಅದು ನಿಜಕ್ಕೂ ವಾಸ್ತವದಲ್ಲಿ ಅದು ಜಾರಿ ಆಗೋಕ್ಕೆ ಕಠಿಣದೆ. ಅದರ ಬಗ್ಗೆ ನಾನು ವಿವರವಾಗಿ ಹೇಳ್ತೀನಿ. ಕೇಸ್ ಮ್ಯಾನೇಜ್ಮೆಂಟ್ ಹಿಯರಿಂಗ್ ಅಂತ ಒಂದು ಡೇಟ್ ಫಿಕ್ಸ್ ಮಾಡಿದ್ರೆ ಅಂದರೆ ಅಲ್ಲಿಂದ ಇಪ್ಪತ್ನಾಲ್ಕು ತಿಂಗಳೊಳಗೆ ಆರ್ಗ್ಯುಮೆಂಟ್ ಮುಗಿಬೇಕಂತೇಳಿ ಹೇಳಿದ್ದಾರೆ. ಮೌಖಿಕ ಸಾಕ್ಷಿ ವಿಚಾರಣೆಗಳೇನಿದಾವೆ ಅವನ್ನ ಡೇ ಟು ಡೇ ನಡೆಸಬೇಕು ಅಥವಾ ವೀಕ್ಲಿ ಬೇಸಿಸ್ ಮೇಲೆ ನಡೆಸಬೇಕು. ಅಂದರೆ ದಿನಂಪ್ರತಿ ವಿಚಾರಣೆ, ಸಾಕ್ಷಿ ವಿಚಾರಣೆ ಮಾಡಬೇಕು ಅಥವಾ ಕನಿಷ್ಠ ವಾರಕ್ಕೊಮ್ಮೆ ಆದರೂ ಸಾಕ್ಷಿ ವಿಚಾರಣೆ ಮಾಡಬೇಕು. ಈ ರೀತಿ ಎಲ್ಲ ಸಾಕ್ಷಿ ವಿಚಾರಣೆಗಳನ್ನು ತ್ವರಿತವಾಗಿ ಮುಗಿಸ್ಬೇಕನ್ನೋದನ್ನು ಈ ಒಂದು ಆದೇಶವನ್ನು ಮಾಡಿದ್ದಾರೆ. ಆದರೆ ಅಂಕಿಅಂಶಗಳನ್ನು ಲೆಕ್ಕ ತೆಗೆದುಕೊಂಡಾಗ ನ್ಯಾಷನಲ್ ಜುಡಿಷಿಯಲ್ ಡಾಟಾ ಗ್ರಿಡ್ ಅಂತೇಳಿ ತಾವು ಓಪನ್ ಮಾಡಿದರೆ ವೆಬ್ಸೈಟ್ನೊಳಗೆ ಪ್ರತಿ ದಿವಸ ನ್ಯಾಯಾಲಯದಲ್ಲಿ ಎಷ್ಟು ಪ್ರಕರಣಗಳದಾವೆ, ರಾಜ್ಯದಲ್ಲಿ ಎಷ್ಟದಾವೆ, ದೇಶದಲ್ಲಿ ಎಷ್ಟದಾವೆ ಎಲ್ಲ ಮಾಹಿತಿಗಳ ಸ್ಟ್ಯಾಟಿಸ್ಟಿಕಲ್ ಡಾಟಾ ಅಲ್ಲಿ ಸಿಗ್ತದೆ. ಈಗ ನಾನು ಫಸ್ಟ್ ಜೂನ್ ಎರಡು ಸಾವಿರದ ಇಪ್ಪತ್ತೈದರವರೆಗೆ ಗಮನಿಸಿದಾಗ ಕರ್ನಾಟಕದಲ್ಲಿ ಹತ್ತು ಲಕ್ಷ ಹನ್ನೆರಡು ಸಾವಿರದ ಎಂಟುನೂರ ಇಪ್ಪತ್ತ್ನಾಲ್ಕು ಸಿವಿಲ್ ಪ್ರಕರಣಗಳು ಮತ್ತು ಹನ್ನೊಂದು ಲಕ್ಷ ನಲವತ್ತೆರಡು ಸಾವಿರದ ಎರಡು ನೂರು ಕ್ರಿಮಿನಲ್ ಪ್ರಕರಣಗಳು, ಒಟ್ಟು ಇಪ್ಪತ್ತೊಂದು ಲಕ್ಷ ಐವತ್ತೈದು ಸಾವಿರದ ಇಪ್ಪತ್ತಾರು ಪ್ರಕರಣಗಳು ಬಾಕಿ ಇವೆ. ಮತ್ತು ಭಾರತದಲ್ಲಿ ನೋಡಿದಾಗ ಒಂದು ಕೋಟಿ ಒಂಬತ್ತು ಲಕ್ಷ ಅರವತ್ತು ಸಾವಿರದ ಐದುನೂರ ನಲವತ್ತೈದು ಸಿವಿಲ್ ಪ್ರಕರಣಗಳು, ಮೂರು ಕೋಟಿ ನಲವತ್ತೊಂಬತ್ತು ಲಕ್ಷ ಮೂರು ಸಾವಿರದ ಎಂಟುನೂರ ಎಂಬತ್ತೇಳು ಕ್ರಿಮಿನಲ್ ಪ್ರಕರಣಗಳು, ಒಟ್ಟು ನಾಲ್ಕು ಕೋಟಿ ಐವತ್ತೆಂಟು ಲಕ್ಷ ಅರವತ್ನಾಲ್ಕು ಸಾವಿರದ ನಾಲ್ಕುನೂರ ಮೂವತ್ತೆರಡು ಪ್ರಕರಣಗಳು ದೇಶಾದ್ಯಂತ ಬಾಕಿ ಇವೆ. ಅಂದರೆ ಸರಿಸುಮಾರು ನಾಲ್ಕೂವರೆ ಕೋಟಿ ಪ್ರಕರಣಗಳು ದೇಶದಲ್ಲಿ ಮತ್ತು ಇಪ್ಪತ್ತೊಂದು ಇಪ್ಪತ್ತೆರಡು ಲಕ್ಷ ಪ್ರಕರಣಗಳು ಕರ್ನಾಟಕದಲ್ಲಿ ಇವೆ. ಸೊ ಇಷ್ಟೆಲ್ಲ ಪ್ರಕರಣಗಳನ್ನು ಮುಗಿಸೋದಂತಂದರೆ ಈಗಿರುವ ನ್ಯಾಯಾಧೀಶರ ಸಂಖ್ಯೆ ಮೂರು ಪಟ್ಟು ಹೆಚ್ಚಾಗಬೇಕಾಗ್ತದೆ, ಮೂರರಿಂದ ಐದು ಪಟ್ಟು ಅಂತ ಹೇಳ್ತಾರೆ. ವಕೀಲರ ಸಂಖ್ಯೆಯೂ ಸಹಿತ ಮೂರು ಪಟ್ಟು ಹೆಚ್ಚಾಗಬೇಕಂತ ಹೇಳ್ತಾರೆ. ಸೊ ಅಷ್ಟೊಂದು ಪ್ರಕರಣಗಳು ಈಗ ವಾಸ್ತವದಲ್ಲಿ ಬಾಕಿ ಇವೆ. ಸೊ ಈ ರೀತಿ ಇರೋದ್ರಿಂದ ಕಾರಣಕ್ಕಾಗಿ ಪ್ರತಿಯೊಂದು ಸಿವಿಲ್ ನ್ಯಾಯಾಧೀಶರ ನ್ಯಾಯಾಲಯದಲ್ಲಿ ಪ್ರತಿದಿನ ಸರಿಸುಮಾರು ಐವತ್ತರಿಂದ ನೂರ ಐವತ್ತು ಪ್ರಕರಣಗಳು ವಿಚಾರಣೆಗೆ ಬರ್ತವೆ. ಆದರೆ ಮುಂಜಾನೆಯಿಂದ ಸಾಯಂಕಾಲವರೆಗೆ ಕೇಸ್ ವಿಚಾರಣೆ ಮಾಡ್ಬೇಕಾದ್ರೆ ಹತ್ತು ಹದಿನೈದು ಪ್ರಕರಣಗಳನ್ನು ಸಾಕ್ಷಿ ವಿಚಾರಣೆ ಮಾಡ್ಬೋದು ಸಂಕ್ಷಿಪ್ತವಾಗಿ ನಡೆದರೆ. ಬಹಳ ಸುದೀರ್ಘವಾಗಿ ನಡೆದರೆ ಒಂದು ಎರಡು ಮೂರು ಪ್ರಕರಣಗಳಷ್ಟೇ ತಗೊಳಕ್ಕಾಗ್ತದೆ. ಸೊ ಈ ರೀತಿ ವಾಸ್ತವ, ಏಕೆಂದರೆ ಕೇಸ್ಗಳನ್ನೆಲ್ಲ ಕರಿಬೇಕು, ಅವುಗಳಲ್ಲಿರುವಂಥ ವಾದ ವಿವಾದವನ್ನು ಕೇಳುವಂಥದ್ದು, ಸಣ್ಣ ಪುಟ್ಟ ಆದೇಶಗಳನ್ನು ಮಾಡೋದು. ಸೊ ಈ ರೀತಿ ಎಲ್ಲ ಒಂದು ಪ್ರಕರಣಗಳನ್ನು ಕರೆದು ವಿಚಾರಣೆ ಮಾಡಿ ಮುಂದಿನ ದಿನಾಂಕವನ್ನು ಕೊಡೋದು, ಫಿಕ್ಸ್ ಮಾಡೋದು, ಈ ರೀತಿ ಮಾಡೋಕ್ಕೆ ನ್ಯಾಯಾಲಯಕ್ಕೆ ಮುಂಜಾನೆಯಿಂದ ಸಾಯಂಕಾಲವರೆಗೆ ಟೈಮ್ ಮುಗಿದು ಹೋಗಿಬಿಡ್ತದೆ. ಸೊ ಹೀಗಾಗಿ ಈಗಾಗಲೇ ಇಷ್ಟು ಪ್ರಕರಣಗಳು ನ್ಯಾಯಾಧೀಶರ ಮುಂದೆ ಇರುವಾಗ ಈಗ ನಾವು ಇದೇ ಪ್ರಕರಣಗಳನ್ನು ಮತ್ತೆ ನಾವು ನಾಳೆಗೆ ಇಡಬೇಕು, ಮತ್ತೆ ನಾಡ್ದೇ ಇರಬೇಕು ಅಂತ ಅಥವಾ ಮುಂದಿನ ವಾರದಲ್ಲಿ ಇಟ್ಕೊಳ್ಬೇಕಂತ ಮಾಡಿದರೆ ಅವಾಗ ಏನಾಗ್ತದೆ, ಪ್ರತಿ ದಿವಸ ಮುನ್ನೂರು ಪ್ರಕರಣಗಳು ನಾಲ್ಕುನೂರು ಪ್ರಕರಣಗಳಾಗ್ತವೆ, ಒಂದು ಅಂದಾಜು ಹೇಳ್ತಾ ಇರೋದು. ಸೊ ಆ ರೀತಿ ಆದಾಗ ಏನಾಗ್ತದೆ, ಮುಂಜಾನಿಂದ ಸಾಯಂಕಾಲವರೆಗೆ ಕೇಸುಗಳನ್ನು ಕರೆದು ತಾರೀಖು ಹಾಕೋದ್ರೊಳಗೆ ಟೈಮ್ ಹೋಗಿಬಿಡ್ತದೆ. ಆವಾಗ ಸಾಕ್ಷಿ ವಿಚಾರಣೆ ಮಾಡೋದು ಯಾವಾಗ, ವಾದ ವಿವಾದಗಳನ್ನು ಕೇಳೋದು ಯಾವಾಗ, ಸೊ ಮತ್ತು ಪ್ರಕರಣಗಳನ್ನು ಇತ್ಯರ್ಥ ಮಾಡೋದು ಯಾವಾಗ. ಸೊ ಇದು ವಾಸ್ತವವಾಗಿ ಯಾವ ವ್ಯಕ್ತಿಗೆ ಎಷ್ಟು ಭಾರ ಹೊರಬೇಕು ಅಷ್ಟು ಭಾರ ಹೊರಿಸಿದರೆ ಅಷ್ಟೇ ಹೊರಕ್ಕೆ ಸಾಧ್ಯ ಇದೆ ಅನ್ನೋದನ್ನು ನಾವು ಸಾಮಾನ್ಯ ಒಂದು ಅರ್ಥ ಮಾಡ್ಕೊಳ್ಳುವಂಥ ವಿಷಯ ಇದೆ. ಸೊ ಹೀಗಾಗಿ ಉದ್ದೇಶವೇನು ನಿಜವಾಗಿಯೂ ಮೆಚ್ಚುವಂಥದ್ದೇ, ಆದರೆ ಇರೋ ವಾಸ್ತವಿಕ ನ್ಯಾಯಾಲಯದ ಸಮಸ್ಯೆ ಏನಿದೆ, ನ್ಯಾಯಾಧೀಶರ ಸಮಸ್ಯೆ ಏನಿದೆ, ಯಾಕೆ ಪ್ರಕರಣಗಳು ತ್ವರಿತವಾಗಿ ಇತ್ಯರ್ಥ ಆಗೋದಿಲ್ಲ ಅನ್ನೋದಕ್ಕೆ ನಾವು ಸಮಸ್ಯೆಗಳನ್ನು ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಮೊದಲು ಅದನ್ನು ಅರ್ಥ ಮಾಡ್ಕೊಳ್ಳದೆ ಕಾನೂನನ್ನು ಮಾಡಿದರೆ ಈ ರೀತಿ ಸಮಸ್ಯೆ ಎದುರಾಗ್ತದೆ ಅನ್ನೋದನ್ನು ಈ ಸಂದರ್ಭದಲ್ಲಿ ಹೇಳ ಬಯಸ್ತೇನೆ. ಸೊ ಇದು ಈ ಕಾನೂನಿನೊಳಗಿರುವಂಥ ಒಂದು ಮೊದಲ ನ್ಯೂನತೆ ಅಂತ ಹೇಳ್ಬೋದು. ಇನ್ನು ಈ ದಿವಾನಿ ಪ್ರಕ್ರಿಯಾ ಸಂಹಿತೆಯಲ್ಲಿ ಕರ್ನಾಟಕ ತಿದ್ದುಪಡಿ ಕಾಯ್ದೆ ಮೊದಲನೇದಾಗಿ ಮಧ್ಯಸ್ಥಿಕೆ ವಿಧಾನಕ್ಕೆ ಅನುಕೂಲ ಮಾಡಿಕೊಟ್ಟಿರೋದು. ಅಂದರೆ ಮೀಡಿಯೇಷನ್ ಅಂತೇಳಿ, ಅಂದರೆ ಮಧ್ಯಸ್ಥಿಕೆ ಅಂತ ಬಳಸ್ತಾರೆ, ಆದರೆ ಸಮಾಲೋಚನೆ ಅನ್ನೋದು ಸೂಕ್ತವಾದಂಥ ಶಬ್ದ. ಈ ಒಂದು ಮೀಡಿಯೇಷನ್ ನಿಯಮ ಏನು ಮಾಡಿದ್ದಾರೆ ಅಂತಂದರೆ, ಪ್ರತಿಯೊಂದು ದಾವೆಗೆ ಯಾವುದಕ್ಕೆ ಅರ್ಜೆನ್ಸಿ ಇಲ್ಲ ಅಂಥ ಪ್ರಕರಣವನ್ನು ಕಡ್ಡಾಯವಾಗಿ ಮಧ್ಯಸ್ಥಿಕೆ ಮೂಲಕ ಇತ್ಯರ್ಥ ಮಾಡಬೇಕು ಅಂಥೇಳಿ ಇಲ್ಲಿ ಒಂದು ನಿಯಮ ಮಾಡಿದ್ದಾರೆ. ಮತ್ತು ಅದಕ್ಕಾಗಿ ಇನ್ನು ಕೇಸ್ ದಾಖಲಿಸಿದ ನಂತರ ಪ್ರತಿವಾದಿಗೆ ನೋಟಿಸ್ ಕೊಡಬೇಕಾಗ್ತದೆ. ಸೊ ಈ ಒಂದು ಕಾನೂನು ಉದ್ದೇಶ ಏನಂತಂದರೆ, ಕೇಸ್ ದಾಖಲು ಮಾಡಿದಂತೆ ಕೇಸಿನ ಒಂದು ನೋಟಿಸನ್ನು ಪ್ರತಿವಾದಿಗೆ ಕೊಡ್ತಿರ್ತಾರೆ, ಆದರೆ ಇಲ್ಲಿ ಮಧ್ಯಸ್ಥಿಕೆಯ ನೋಟಿಸನ್ನು ಕೊಡಬೇಕು ಅನ್ನೋ ಒಂದು ಅರ್ಥದೊಳಗೆ ಈ ಒಂದು ತಿದ್ದುಪಡಿ ಮಾಡಿದ್ದಾರೆ. ಮತ್ತು ಈ ರೀತಿ ಒಂದು ಮಧ್ಯಸ್ಥಿಕೆಯ ನೋಟಿಸನ್ನು ಪ್ರತಿವಾದಿಗೆ ಕೊಟ್ಟಾಗ ಅವರು ಬಂದು ಹಾಜರಾದ ಮೇಲೆ ಎರಡು ತಿಂಗಳೊಳಗೆ ಪ್ರಕರಣವನ್ನು ಹೊಂದಾಣಿಕೆ ಮೂಲಕ ಇತ್ಯರ್ಥ ಮಾಡಬೇಕು ಅಂಥೇಳಿ ಈ ಒಂದು ನಿಯಮ ಮಾಡಿದ್ದಾರೆ. ಅವಶ್ಯಕ ಬಿದ್ದರೆ ಇನ್ನೊಂದು ತಿಂಗಳು ಟೈಮ್ ತಗೊಂಡು ಒಟ್ಟು ಮೂರು ತಿಂಗಳೊಳಗೆ ಮಧ್ಯಸ್ಥಿಕೆ ಮೂಲಕ ಇತ್ಯರ್ಥ ಮಾಡಿ ಪ್ರಕರಣವನ್ನು ಮುಗಿಸ್ಬೇಕಂತ ಹೇಳಿ ಒಂದು ವ್ಯವಸ್ಥೆ ಮಾಡಿದ್ದಾರೆ. ಅಕಸ್ಮಾತ್ ಅದು ಆಗಲಿಲ್ಲ ಅಂತಂತಂದರೆ ಕೋರ್ಟಿನಲ್ಲಿ ಕೇಸ್ ಇತ್ಯರ್ಥ ಆಗಿ ಕೊನೆಗೊಳ್ಳಬೇಕಂತ ಹೇಳಿ ಕಾನೂನು ಪ್ರಕಾರ ತೀರ್ಮಾನ ಆಗ್ಬೇಕಂತ ಹೇಳಿ ಈ ಒಂದು ನಿಯಮ ಮಾಡಿದ್ದಾರೆ. ಆದರೆ ಇಲ್ಲಿ ವಾಸ್ತವವಾಗಿ ಏನಾಗ್ತದೆ ಅಂತಂದರೆ, ಕೇಸ್ ದಾಖಲಿಸ್ಬೇಕಾದ್ರೆ ವಾದಿಗೆ ಸಾಕಷ್ಟು ಹಣ ಖರ್ಚಾಗ್ತದೆ ಮತ್ತು ಕೇಸ್ ದಾಖಲಿಸಿದ ನಂತರ ಪ್ರತಿವಾದಿಗೆ ನೋಟಿಸ್ ಹೋದರೆ ಪ್ರತಿವಾದಿ ಸಾಮಾನ್ಯವಾಗಿ ಕೋಪಕ್ಕೊಳಗಾಗಿ ನನ್ನ ಮೇಲೆ ಕೇಸ್ ಹಾಕಿದ್ದಾನೆ, ಯಾವ ಥರ ಮಾಡ್ತಾನೆ ಮಾಡಲಿ ಅಂಥೇಳಿ ಈ ರೀತಿ ಒಂದು ಧಾರ್ಷ್ಟ್ಯವನ್ನು ತೋರಿಸುವಂಥ ಒಂದು ಪರಿಸ್ಥಿತಿ ನಾವು ಕಾಣ್ತೀವಿ. ಹೀಗಾಗಿ ಆ ಪಕ್ಷಗಾರರು ಒಂದು ಏನು ಬಾಯ್ಲಿಂಗ್ ಪಾಯಿಂಟ್ನಲ್ಲಿ ಇರ್ತಾರೆ, ಹೊಂದಾಣಿಕೆಗೆ ಸಿದ್ಧ ಆಗೋದಿಲ್ಲ. ಅದೇ ದಿನಗಳಂತೆ ಕೇಸುಗಳು ಭಾಳಷ್ಟು ವರ್ಷ ಹೋದ್ಮೇಲೆ ಅವರು ಸಿಟ್ಟು ಇಳಿತದೆ, ಅನಿವಾರ್ಯವಾಗಿ ಹೊಂದಾಣಿಕೆ ಮಾಡ್ಕೊಳ್ಳುವಂಥ ನಿರ್ಧಾರಕ್ಕೆ ಬರ್ತಾರೆ. ಸೊ ಆ ರೀತಿ ವಾಸ್ತವ ಇದೆ. ಅದಕ್ಕಾಗಿ ಇಲ್ಲಿ ಕೇಸ್ ದಾಖಲಿಸಿದ ನಂತರ ಈ ಮಧ್ಯಸ್ಥಿಕೆ ನೋಟಿಸ್ ಹೋಗೋ ಬದಲಿಗೆ ಕೇಸ್ ದಾಖಲಿಸೋಕ್ಕಿಂತ ಮೊದಲನೇ ಏನು ಪ್ರೀ ಲಿಟಿಗೇಷನ್ ಮೀಡಿಯೇಷನ್ ಅಂತ ಹೇಳ್ತೀವಿ, ಆ ರೀತಿ ಲೋಕ ಅದಾಲತ್ ಮೂಲಕ ಈಗಾಗಲೇ ಕಮರ್ಷಿಯಲ್ ಕೋರ್ಟ್ ಆ್ಯಕ್ಟ್ ಕಾಯ್ದೆ ಪ್ರಕಾರ ಕಮರ್ಷಿಯಲ್ ದಾವೆಗಳು ಏನದಾವೆ ಅವುಗಳ ದಾವೆ ಮಾ ದಾಖಲಿಸುವ ಮುಂಚೆನೇ ಲೋಕ ಅದಾಲತ್ ಮೂಲಕ ಏನು ನೋಟಿಸ್ ಕಳಿಸುವಂಥ ವ್ಯವಸ್ಥೆ ಇದೆ. ಆ ರೀತಿ ಮಾಡಿದರೆ ಅನುಕೂಲ ಆಗ್ತದೆ. ಯಾಕಂತಂದರೆ ಅಲ್ಲಿ ಲೋಕ ಅದಾಲತ್ ಮೂಲಕ ನೋಟಿಸ್ ಹೋದರೆ ಅದು ಕೇಸ್ ಹಾಕಿದಾನಂತೇಳಿ ಅನಿಸೋದಿಲ್ಲ. ಹೀಗಾಗಿ ವಿರುದ್ಧ ಕಕ್ಷಿದಾರ ಪ್ರತಿವಾದಿ ಆ ಹೊಂದಾಣಿಕೆಗೆ ಬರೋ ಸಾಧ್ಯತೆ ಇರ್ತದೆ. ಆದರೆ ಕೇಸ್ ದಾಖಲಿಸಿದ ನಂತರ ಆ ಹೊಂದಾಣಿಕೆಗೆ ಬರೋ ಸಾಧ್ಯತೆ ಕಡಿಮೆ ಅನ್ನೋ ಒಂದು ನನ್ನ ಅಭಿಪ್ರಾಯ ಹೇಳ್ತೀನಿ. ಮತ್ತು ಇದರ ಜೊತೆಗೆ ಈ ಲೋಕ ಅದಾಲತ್ ಮಾತ್ರವಲ್ಲದೆ ಖಾಸಗಿ ಏನು ಸಂಸ್ಥೆಗಳಿದಾವೆ ಅವುಗಳಿಗೆ ಹೆಚ್ಚಿನ ಮಾನ್ಯತೆಯನ್ನು ಕೊಡಬೇಕು. ಈಗಾಗಲೇ ಮೀಡಿಯೇಷನ್ ಕಾಯ್ದೆ ಬಂದಿದೆ. ಆ ಕಾಯ್ದೆ ಪ್ರಕಾರ ಸಹಿತ ಖಾಸಗಿ ಸಂಸ್ಥೆಗಳನ್ನು ಒಂದು ರೆಕಗ್ನೈಸ್ ಮಾಡುವಂಥದ್ದಕ್ಕೆ ಅನುಕೂಲ ಇದೆ. ಸೊ ಆ ರೀತಿ ಅದನ್ನು ಜಾರಿಗೆ ತಂದು ಕೇವಲ ಲೋಕ ಅದಾಲತ್ ಮಾತ್ರ ಅಲ್ಲ, ಖಾಸಗಿ ಸಂಸ್ಥೆ ಮೂಲಕ ಸಹಿತ ನೋಟಿಸನ್ನು ಕಳಿಸಿ ಪಕ್ಷಗಾರ ಇತ್ಯರ್ಥಕ್ಕೆ ಬಂದರೆ ಅದನ್ನು ಪರಿಗಣಿಸುವಂಥದ್ದು, ಅದಕ್ಕೆ ಮಾನ್ಯತೆ ಕೊಡುವಂಥದ್ದು, ಇಲ್ಲ ಅಂತಂತಂದರೆ ಮತ್ತೆ ಕೇಸ್ ನಡೆಸುವಂಥದ್ದಕ್ಕೆ ವ್ಯವಸ್ಥೆ ಮಾಡಿದರೆ ಅನುಕೂಲ ಆಗ್ತದೆ ಅನ್ನೋದೊಂದು ನನ್ನ ಅಭಿಪ್ರಾಯ. ಇನ್ನು ಎರಡನೇದಾಗಿ ಈ ಪ್ರತಿವಾದ ಪತ್ರ ಪ್ರತಿವಾದಿ ಸಲ್ಲಿಸುವುದಕ್ಕೆ ಅವಕಾಶ ಇದೆ, ಅದರ ಕುರಿತಾಗಿ ತಿದ್ದುಪಡಿ ಮಾಡಲಾಗಿದೆ. ಈಗಾಗಲೇ ಏನು ಮಾಡಿದ್ರು ಅಂದರೆ, ಈಗ ಇರುವಂಥ ಕಾಯ್ದೆಯೊಳಗೆ ಒಂದು ತಿಂಗಳು ಅವರಿಗೆ ನೋಟಿಸ್ ಮುಟ್ಟಿದ ನಂತರ ಅವನಿಗೆ ತಕರಾರು ಹಾಕೋಕ್ಕೆ ಅವಕಾಶ ಇತ್ತು. ಅಕಸ್ಮಾತ್ ಅವನು ಮತ್ತೆ ಎರಡು ತಿಂಗಳು ಮನವಿ ಮೇರೆಗೆ ಕೊಡುವಂಥದ್ದಕ್ಕೆ ಅವಕಾಶ ಇತ್ತು. ಅಂದರೆ ಒಟ್ಟು ಮೂರು ತಿಂಗಳೊಳಗೆ ಅವನು ಪ್ರತಿವಾದ ಪತ್ರ ಸಲ್ಲಿಸಬೇಕಂತ ಕಾಯ್ದೆ ಮಾಡಿದರು. ಆದರೆ ತದನಂತರ ಆ ಮೂರು ತಿಂಗಳ ಮುಗಿದ ನಂತರ ಅವನಿಗೆ ಬಲವಾದ ಕಾರಣ ಇದ್ದರೆ ಅವನು ಹೈಕೋರ್ಟ್ಗೆ ಹೋಗಿ ಅಲ್ಲಿ ಮನವಿ ಸಲ್ಲಿಸಿ ತನ್ನ ಒಂದು ಪ್ರತಿವಾದ ಸಲ್ಲಿಸಕ್ಕೆ ಅವಕಾಶ ಕೇಳುವಂಥದ್ದಕ್ಕೆ ವ್ಯವಸ್ಥೆ ಮಾಡಿದರು. ಆದರೆ ತದನಂತರ ಇದು ಸಮಸ್ಯೆ ಆಗೋ ಕಾರಣಕ್ಕಾಗಿ ಹೈಕೋರ್ಟ್ಗೆ ಹೋಗುವ ಅವಶ್ಯ ಇಲ್ಲ, ಕೆಳ ನ್ಯಾಯಾಲಯದಲ್ಲೇ ಆ ಒಂದು ಅವಕಾಶವನ್ನು ಕೊಡ್ತಾಯಿದ್ರು. ಹೀಗಾಗಿ ಐದು ತಿಂಗಳು, ವರ್ಷ, ಎರಡು ವರ್ಷ ಕಳೆದರೂ ಸಹಿತ ಕೆಲವೊಂದು ಸಂದರ್ಭದಲ್ಲಿ ಅವಕಾಶವನ್ನು ದಂಡ ವಿಧಿಸಿ ಕೊಡ್ತಾಯಿದ್ರು. ಸೊ ಆ ರೀತಿ ವ್ಯವಸ್ಥೆ ಮಾಡಿದರು. ಆದರೆ ಈಗ ಈ ತಿದ್ದುಪಡಿ ಕಾಯ್ದೆಯಲ್ಲಿ ಏನು ಮಾಡಿದ್ದಾರೆ, ಒಟ್ಟು ತೊಂಬತ್ತು ದಿವಸಗಳ ಬದಲಿಗೆ ಒಟ್ಟು ನೂರ ಇಪ್ಪತ್ತು ದಿವಸ ಟೋಟಲ್ ಟೈಮ್ ಕೊಟ್ಟುಬಿಟ್ಟಿದ್ದಾರೆ. ಅಂದರೆ ನಾಲ್ಕು ತಿಂಗಳೊಳಗೆ ಕಡ್ಡಾಯವಾಗಿ ಪ್ರತಿವಾದ ಪತ್ರ ಸಲ್ಲಿಸಲೇಬೇಕು. ಸಲ್ಲಿಸಲಿಲ್ಲ ಅಂತಂದರೆ ಅವರು ಪ್ರತಿವಾದ ಪತ್ರವನ್ನು ಸಲ್ಲಿಸುವಂಥ ಅವಕಾಶವನ್ನು ಶಾಶ್ವತವಾಗಿ ಕಳ್ಕೊಳ್ತಾನೆ ಅಂಥೇಳಿ ಈ ಒಂದು ಕಾಯ್ದೆ ಮಾಡಿದ್ದಾರೆ. ಆದರೆ ಈಗ ಏನಾಗ್ತದೆ ಅಂತಂದರೆ, ನಿಜವಾಗಿ ಒಬ್ಬ ವ್ಯಕ್ತಿಗೆ ನಿ ಬಲವಾದ ಕಾರಣ ಇದ್ದರೆ, ಅವನಿಗೇನೋ ಕಾಯಿಲೆ ಬಿದ್ದಿರ್ತಾನೆ ಅಥವಾ ಮಾನಸಿಕ ಅಸ್ವಸ್ಥನಾಗಿರ್ತಾನೆ ಅಥವಾ ಕಕ್ಷಿದಾರನೇ ಸತ್ತು ಹೋಗಿದ್ರೆ ಅಥವಾ ಏನೋ ಮತ್ತೆ ಏನೋ ಒಂದು ಸಮಸ್ಯೆ ಬಂದಿದ್ದರೆ ಅಂಥ ಸಂದರ್ಭದಲ್ಲಿ ಅವನಿಗೆ ಅಥವಾ ಬೇರೆ ದೇಶದಲ್ಲಿ ಹೋಗಿ ಸೆಟ್ಲ್ ಆಗಿರ್ತಾನೆ, ಹಿಂಗೇನೋ ಸಮಸ್ಯೆ ಆಗಿದ್ದರೆ ಅವನಿಗೆ ಆ ಮಾಹಿತಿ ಇರುವುದಿಲ್ಲ ಕೇಸಿಂದು. ಅಂಥ ಸಂದರ್ಭದಲ್ಲಿ ಅಥವಾ ಅವನ ಮನೆಯವರಿಗೆ ಆ ನೋಟಿಸ್ ಮುಟ್ಟಿರ್ತೈತೆ, ಆದರೆ ಅವನಿಗೆ ಮಾಹಿತಿ ಇರುವುದಿಲ್ಲ. ಸೊ ಈ ರೀತಿ ಸಂದರ್ಭಗಳಿದ್ದಾಗ ಅಲ್ಲಿ ಅವನಿಗೆ ನಿಜವಾದಂಥ ಏನು ಬಲವಾದಂಥ ಕಾರಣ ಇದ್ದರೆ ಆ ವಿನಾಯಿತಿ ಕೊಡುವಂಥ ವ್ಯವಸ್ಥೆ ಆಗಬೇಕು. ಇಲ್ಲ ಅಂತಂತಂದರೆ ಏನಾಗ್ತದೆ, ಈಗಾಗಲೇ ಗ್ರಾಹಕ ಕಾಯ್ದೆ ಒಳಗೂ ಇದೇ ಥರ ಇದೇ ಥರ ಒಂದು ನಿಯಮ ಮಾಡಿದ್ದಾರೆ. ನಲವತ್ತೈದು ದಿವಸದೊಳಗೆ ತಕರಾರು ಸಲ್ಲಿಸಲಿಲ್ಲ ಅಂದರೆ ಅವನಿಗೆ ತಕರಾರು ಸಲ್ಲಿಸೋಕ್ಕೆ ಅವಕಾಶನೇ ಇಲ್ಲ. ಆದರೆ ಇದು ಬಹಳಷ್ಟು ಅನ್ಯಾಯ ಆಗ್ತದೆ. ಪ್ರತಿವಾದಿಗೆ ಏನು ನೋಟಿಸ್ ಮುಟ್ಟಿದ ತಕ್ಷಣ ನಲವತ್ತೈದು ದಿವಸದೊಳಗೆ ಬರಬೇಕು, ವಕೀಲರು ಹಿಡ್ಕೊಳ್ಬೇಕು, ಪ್ರ ತನ್ನ ತಕರಾರು ಸಲ್ಲಿಸಬೇಕು ಅಂತ ಮಾಹಿತಿನೂ ಇರುವುದಿಲ್ಲ ಕೆಲವೊಂದು ಸಂದರ್ಭದಲ್ಲಿ, ಅಥವಾ ಮಾಹಿತಿ ಇದ್ದರೂ ಸಹಿತ ಅದು ಅನುಕೂಲ ಆಗಿರುವುದಿಲ್ಲ. ಈ ರೀತಿ ಸಮಸ್ಯೆ ಇರುವಾಗ ಈ ವಿಳಂಬಕ್ಕೆ ನಿಜವಾದ ಬಲವಾದ ಕಾರಣ ಇದ್ದರೆ ಅಲ್ಲಿ ವಿನಾಯಿತಿ ಕೊಡುವಂಥ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ಈ ನನ್ನ ಒಂದು ಅಭಿಪ್ರಾಯನ ಹೇಳ ಬಯಸ್ತೀನಿ. ಇನ್ನು ಈ ನಿಯಮದಲ್ಲಿ ವಾದಿಗಳು ಅಥವಾ ಪ್ರತಿವಾದಿಗಳು ತಮ್ಮ ಹೇಳಿಕೆಗಳನ್ನ ಸಲ್ಲಿಸ್ತಾರಲ್ಲ, ಅದು ಯಾವ ರೀತಿ ಇರಬೇಕು ಅನ್ನೋದಕ್ಕೂ ಒಂದು ನಿಯಮಾವಳಿ ಮಾಡಿ ಆ ಥರ ತಯಾರು ಮಾಡಬೇಕು, ಆ ಥರ ದಾಖಲು ಮಾಡಬೇಕು ಅಂಥೇಳಿ ನಿಯಮ ಮಾಡಿದ್ದಾರೆ. ಮತ್ತು ಹಣದ ಏನು ಪ್ರಕರಣ ಇರ್ತವೆ, ಹಣದ ಮೇಲೆ ಬಡ್ಡಿಯನ್ನು ಕೇಳಬೇಕಂತಿರ್ತದೆ, ಅದಕ್ಕೆ ಒಂದು ವಿವರವಾದಂಥ ನಿಯಮಾವಳಿಗಳನ್ನು ಈ ಕಾಯ್ದೆಯೊಳಗೆ ಮಾಡಿದ್ದಾರೆ. ಮತ್ತು ಪ್ರತಿವಾದಿಯು ಪ್ರತಿವಾದ ಪತ್ರ ಏನು ಸಲ್ಲಿಸ್ಬೇಕಂತ ಈಗಾಗಲೇ ಹೇಳಿದ್ದೀನಿ. ಅದರೊಳಗೆ ಇನ್ನಷ್ಟು ನಿಯಮಗಳು ಏನು ಮಾಡಿದ್ದಾರೆ ಅಂತಂದರೆ, ಈಗ ಇಲ್ಲಿವರೆಗೆ ಏನು ಮಾಡ್ತಿದ್ರು ಅಂದರೆ ಕೇವಲ ವಾದಿ ಸಲ್ಲಿಸಿದಂಥ ವಾದಪತ್ರದ ಹೇಳಿಕೆಗಳನ್ನು ಸಾರಾಸಗಟಾಗಿ ಅಲ್ಲಗಳೆಯೋದಷ್ಟೇ ಮಾಡ್ತಿದ್ರು. ಆದರೆ ಅದು ಅಲ್ಲಗಳೆಯೋಕ್ಕೆ ಏನು ಕಾರಣ ಇದೆ ಅನ್ನೋದನ್ನು ಹೇಳ್ತಿರ್ಲಿಲ್ಲ, ಅಥವಾ ತಮ್ಮ ನಿಜವಾದ ಹೇಳಿಕೆ ಏನದೆ ಅನ್ನೋದನ್ನು ನ್ಯಾಯಾಲಯಕ್ಕೆ ಹೇಳ್ತಿರ್ಲಿಲ್ಲ. ಕೇವಲ ವಾದಿ ಸಲ್ಲಿಸಿದಂಥ ವಾದಪತ್ರವನ್ನು ನಿರಾಕರಿಸುವುದಷ್ಟೇ ಮಾಡ್ತಿದ್ರು. ಆದರೆ ಈಗ ಏನು ಮಾಡಿದ್ದಾರೆ ಅಂತಂದರೆ ಈ ಕಾಯ್ದೆ ಒಳಗೆ ಅದಕ್ಕಾಗಿ ಈ ಕಮರ್ಷಿಯಲ್ ಕೋರ್ಟ್ ಆ್ಯಕ್ಟ್ ಕಾಯ್ದೆ ನಿಯಮಗಳನ್ನು ಇಲ್ಲಿಯೂ ಅಳವಡಿಸಿ ಪ್ರತಿವಾದಿ ಏನಾದರೂ ನಿರಾಕರಣೆ ಮಾಡಬೇಕಾದ್ರೆ ಅದಕ್ಕೆ ಅವನು ಸ್ಪಷ್ಟವಾಗಿ ಅದನ್ನು ನಿರಾಕರಿಸಬೇಕಾಗ್ತದೆ ಒಂದನೇದು, ಮತ್ತು ಯಾಕೆ ನಿರಾಕರಿಸಿದ್ದಾನೆ ಅಂಥೇಳಿ ವಿವರಿಸಬೇಕಾಗ್ತದೆ, ಮತ್ತು ತನ್ನ ಒಂದು ಏನು ಹೇಳಿಕೆ ಇದೆ ಅದನ್ನು ಅಲ್ಲಿ ನಮೂದಿಸಬೇಕಾಗ್ತದೆ. ಸುಮ್ಮನೆ ವಾದಿ ಹೇಳಿದ್ದೆಲ್ಲ ಸುಳ್ಳು ಅಂತೇಳಿ ಪ್ರತಿವಾದಿ ಹೇಳೋದು ಅಥವಾ ಪ್ರತಿವಾದಿ ಹೇಳಿದ್ದು ವಾದಿ ಸುಳ್ಳು ಅಂತ ಅನ್ನೋದು, ಈ ರೀತಿ ಮಾಡಿದರೆ ನ್ಯಾಯಾಲಯಕ್ಕೆ ಸತ್ಯ ಗೊತ್ತಾಗೋಲ್ಲ ಅಥವಾ ಸಮಸ್ಯೆ ಏನು ಅನ್ನೋದು ಗೊತ್ತಾಗೋಲ್ಲ. ಅದಕ್ಕೆ ಇದು ಒಂದು ಉತ್ತಮವಾದಂಥ ನಿಯಮ ಮಾಡಿದ್ದಾರೆ. ಮತ್ತು ನ್ಯಾಯಾಲಯದ ವ್ಯಾಪ್ತಿ ಅಂದರೆ ನ್ಯಾಯಾಲಯಕ್ಕೆ ಅಧಿಕಾರ ಇರುವಂಥದಕ್ಕೆ ಕುರಿತಾಗಿ ಪ್ರತಿವಾದಿ ತಕರಾರು ಮಾಡಿದರೆ, ಅಂದರೆ ಈ ನ್ಯಾಯಾಲಯಕ್ಕೆ ಅಧಿಕಾರ ಇಲ್ಲ ಅಂತ ಹೇಳಿದ್ದಂದರೆ ಯಾಕೆ ನ್ಯಾಯಾಲಯಕ್ಕೆ ಅಧಿಕಾರ ಇಲ್ಲ ಅನ್ನೋದನ್ನು ವಿವರಿಸಬೇಕಾಗ್ತದೆ. ಮತ್ತು ಅಷ್ಟೇ ಅಲ್ಲ, ಮತ್ತು ಈ ಪ್ರಕರಣಕ್ಕೆ ಬೇರೆ ಯಾವುದೇ ನ್ಯಾಯಾಲಯಕ್ಕೆ ಅಧಿಕಾರ ವ್ಯಾಪ್ತಿ ಇದೆ ಅನ್ನೋದು ಅವ್ನಿಗೆ ಗೊತ್ತಿದ್ದರೆ ಅದನ್ನು ಅವನು ಕಡ್ಡಾಯವಾಗಿ ನಮೂದಿಸಬೇಕಾಗ್ತದೆ ಅನ್ನೋದನ್ನು ತಿಳಿಸಿದ್ದಾರೆ. ಅದೇ ರೀತಿ ವಾದಿ ಸಲ್ಲಿಸಿದಂಥ ಏನು ದಾವೆಯ ಮೌಲ್ಯ ಅಂದರೆ ಎಷ್ಟು ಕಿಮ್ಮತ್ತಿನ ಪ್ರಕರಣದೆ, ಏನು ಆಸ್ತಿ ಕಿಮ್ಮತ್ತು ಏನಿದೆ ಅಂತೇಳಿ ಮೆನ್ಷನ್ ಮಾಡಿರ್ತಾರೆ. ಆದರೂ ವಿವರವನ್ನು ಪ್ರತಿವಾದಿ ನಿರಾಕರಿಸಿದರೆ ಅವನು ಆ ಥರ ಯಾಕೆ ನಿರಾಕರಿಸಿದ್ದಾನೆ ಮತ್ತು ಅವನ ಪ್ರಕಾರ ಏನು ನಿಜವಾದ ದಾವೆಯ ಮೌಲ್ಯ ಏನಾಗಿದೆ, ಮೊತ್ತ ಎಷ್ಟಾಗ್ತದೆ ಅನ್ನೋದನ್ನು ವಿವರಿಸಬೇಕಾಗ್ತದೆ. ಅಂದರೆ ಇಲ್ಲಿ ನ್ಯಾಯಾಲಯಕ್ಕೆ ಏನಾಗ್ತದೆ ಅಂದರೆ ನಿಜವಾದ ದಾವೆಯ ಮೌಲ್ಯ ಅಥವಾ ಮೊತ್ತ ಏನು ಅನ್ನೋದನ್ನು ಗುರುತು ಹಿಡ್ಕೊಂಡು ವಾದಿಗೆ ಅಷ್ಟು ಕೋರ್ಟ್ ಫೀ ತುಂಬಕ್ಕೆ ಆದೇಶ ಮಾಡೋಕ್ಕೆ ಅನುಕೂಲ ಆಗ್ತದೆ. ಮತ್ತು ಕಡಿಮೆ ಮೊತ್ತ ಅಥವಾ ಹೆಚ್ಚಿನ ಮೊತ್ತದ ಪ್ರಕರಣ ತಪ್ಪು ನ್ಯಾಯಾಲಯದ ಮುಂದೆ ನಡೆಯೋದಾಗಲಿ ಅಥವಾ ತಪ್ಪು ವಿಚಾರಣೆ ನಡೆಯೋದಾಗಲಿ ಅಲ್ಲಿ ಕೊನೆಗೊಳ್ತದೆ. ಸೊ ಅದಕ್ಕಾಗಿ ಇದು ಮಾಡಿದಂಥ ಏನು ತಿದ್ದುಪಡಿ ಇದು ಸೂಕ್ತವಾಗಿದೆ. ಇನ್ನು ಮುಖ್ಯವಾಗಿ ಹೇಳಬೇಕಂತಂದರೆ ಈ ತಿದ್ದುಪಡಿ ಕಾಯ್ದೆಯಲ್ಲಿ ಮಾಡಿದಂಥ ಏನು ಕೇಸ್ ಮ್ಯಾನೇಜ್ಮೆಂಟ್ ಸಿಸ್ಟಮ್ ಅನ್ನೋದು ಏನಿದೆ ಇದು ನಿಜಕ್ಕೂ ಸೂಕ್ತವಲ್ಲ ಅಂಥೇಳಿ ನನ್ನ ಅಭಿಪ್ರಾಯ ಇದೆ. ಯಾಕಂತಂದರೆ ಈ ಕೇಸ್ ಮ್ಯಾನೇಜ್ಮೆಂಟ್ ಹಿಯರಿಂಗ್ ಕುರಿತಾಗಿಯೇ ಬಹಳಷ್ಟು ನಿಯಮಾವಳಿಗಳನ್ನು ಇಲ್ಲಿ ಮಾಡಿಬಿಟ್ಟಿದ್ದಾರೆ. ಅಂದರೆ ಈ ಕೇಸನ್ನು ನಡೆಸೋದು ಬಿಟ್ಟು ಈ ಕೇಸ್ ಮ್ಯಾನೇಜ್ಮೆಂಟ್ ಹಿಯರಿಂಗ್ ಕುರಿತಾಗಿಯೇ ಇಲ್ಲಿ ಭಾಳಷ್ಟು ನಿಯಮಗಳನ್ನು ಮಾಡಿದ್ರ ಕಾರಣಕ್ಕಾಗಿ ಅದರ ಕುರಿತಾಗಿ ಅದರ ಪ್ರಕಾರ ನಡ್ಕೊಳ್ಳೋಕ್ಕೆ ನ್ಯಾಯಾಲಯಕ್ಕೆ ಹಲವಾರು ದಿನಗಳು ಹಲವಾರು ವರ್ಷಗಳು ಹೋಗೋ ಸಾಧ್ಯತೆ ಇದೆ. ಆ ರೀತಿ ಈ ನಿಯಮಗಳ ಮಾಡಿದ್ದಾರೆ. ಅಂದರೆ ಒಂದು ತೊಡಕನ್ನು ಬಿಡಿಸೋಳಕ್ಕೆ ಇನ್ನೊಂದು ತೊಡಕನ್ನು ಸೇರಿಸಿದಂಥ ಒಂದು ವ್ಯವಸ್ಥೆ ಇಲ್ಲಿ ಆಗಿದೆ ಅಂತೇಳಿ ಒಂದು ನನ್ನ ಅಭಿಪ್ರಾಯ ಹೇಳ ಬಯಸ್ತೀನಿ. ಯಾಕಂತಂದರೆ ಈಗ ವಾದಿ ದಾವೆ ಸಲ್ಲಿಸಿದ ನಂತರ ಪ್ರತಿವಾದಿಗೆ ನೋಟಿಸ್ ಹೋದ ನಂತರ ಪ್ರತಿವಾದಿ ಬಂದು ಹಾಜರಾದ ನಂತರ ಪ್ರತಿವಾದಿಗೆ ತಕರಾರು ಸಲ್ಲಿಸೋಕ್ಕೆ ಎಷ್ಟು ದಿವಸ ಅನ್ನೋದನ್ನು ನಿಯಮ ಮಾಡಿದ್ದಾರೆ. ತದನಂತರ ಎಂದು ನ್ಯಾಯಾಲಯದ ಏನು ವಿವಾದಾಂಶಗಳನ್ನು ದಾಖಲಿಸಬೇಕು, ಮುಂದೆ ಸಾಕ್ಷಿ ಎಂದು ಆರಂಭ ಆಗಬೇಕು, ಪ್ರತಿವಾದಿ ಎಂದು ಸಾಕ್ಷಿ ಮಾಡಬೇಕು, ಆರ್ಗ್ಯುಮೆಂಟ್ ಯಾವಾಗ ಮಾಡಬೇಕು, ಜಜ್ಮೆಂಟ್ ಯಾವಾಗ ಕೊಡಬೇಕು, ಈ ರೀತಿ ಎಲ್ಲ ಕೋರ್ಟ್ ಮೊದಲೇನೇ ತೀರ್ಮಾನ ಮಾಡಬೇಕು ಅನ್ನೋ ರೀತಿಯಲ್ಲಿ ಈ ನಿಯಮ ಮಾಡಿದ್ದಾರೆ. ಸೊ ಅದು ಹೇಗೆ ಸಾಧ್ಯತೆ? ಯಾಕಂತಂದರೆ ನಾವು ಈಗ ಒಂದು ಚೌಕಟ್ಟನ್ನು ಹಾಕ್ಕೊಂಡು ನಾವು ಇಂಥ ತಾರೀಕಿಗೆ ಸಾಕ್ಷಿ ಮಾಡಬೇಕು, ಇಂಥ ತಾರೀಕಿಗೆ ಆರ್ಗ್ಯುಮೆಂಟ್ ಮಾಡ್ಬೇಕಂತಂದರೆ ಅಲ್ಲಿ ಏನಾಗ್ತದೆ ಅಂತಂದರೆ ಆ ತಾರೀಕಿಗೆ ವಕೀಲರಿಗೆ ಕಾಯಿಲೆ ಬಿದ್ದರೆ ಅವ್ರು ಬರಲಿಲ್ಲ, ಅಥವಾ ಬೇರೆ ಎಲ್ಲೋ ಕೆಲಸಕ್ಕೆ ಹೋದರು, ಬೇರೆ ಕೇಸಿಗೆ ಅವರು ಎಂಗೇಜ್ ಆದರು, ಅಥವಾ ಕಕ್ಷಿದಾರಿಗೆ ಏನೋ ಸಮಸ್ಯೆ ಆಯಿತು ಅವನು ಬರಲಿಲ್ಲ, ನ್ಯಾಯಾಧೀಶರು ರಜೆ ಹಾಕ್ಬೋದು, ಕೋರ್ಟಿನ ಸ್ಟಾಫ್ ಸ್ಟೆನೋಗ್ರಾಫರ್ ಹಿಡ್ಕೊಂಡು ಅವರು ರಜೆ ಇದ್ದರೆ ಅಲ್ಲಿ ಕೆಲಸ ಮುಂದೆ ಹೋಗೋದಿಲ್ಲ, ಮತ್ತು ಯಾವುದೇ ಸರ್ಕಾರಿ ರಜಾ ದಿನ ಬರ್ಬೋದು, ಸ್ಟ್ರೈಕ್ ಆಗ್ಬೋದು, ಮತ್ತು ವಕೀಲರು ಅಂದು ಆ ಕೇಸಿನ ಕುರಿತಾಗಿ ತಯಾರಿ ಮಾಡ್ಕೊಂಡು ಬಂದಿರೋದಿಲ್ಲ, ಅವರಿಗೆ ಆದಂಥ ಒಂದು ಒತ್ತಡ, ಕೆಲಸದ ಒತ್ತಡ ಇರ್ಬೋದು, ಅಥವಾ ಮತ್ತು ಯಾರದೇ ಸಾವಾಗ್ಬೋದು, ಕುಟುಂಬದಲ್ಲಿ ಏನೋ ಯಾರ್ದೋ ಸಂಬಂಧಿಕರ ಸಾವಾದರೆ ವಕೀಲರು ಬರದೇ ಇರ್ಬೋದು, ಅಥವಾ ಪ ಕಕ್ಷಿದಾರ ಬರದೇ ಇರ್ಬೋದು, ಅಥವಾ ಒಂದು ಕುಟುಂಬದಲ್ಲಿ ಫಂಕ್ಷನ್ ಅಂತ ಬರ್ತಾವೆ, ಸೊ ಆ ಫಂಕ್ಷನ್ ಅಟೆಂಡ್ ಹಾಕಂತ ಹೋಗ್ತಾರೆ. ಮತ್ತು ಇದಲ್ದೇ ಮಧ್ಯಂತರ ಅರ್ಜಿಗಳನ್ನು ಸಲ್ಲಿಸುವಂಥ ವ್ಯವಸ್ಥೆ ಇರುವಾಗ ಯಾರಾದರೂ ಏನಾದರೂ ಒಂದು ಕಾರಣಕ್ಕಾಗಿ ಮಧ್ಯಂತರ ಅರ್ಜಿ ಸಲ್ಲಿಸಿದ್ರೆ ಅಂದರೆ ಆ ಅರ್ಜಿ ವಿಚಾರಣೆ ಆಗೋ ತನಕ ಆ ಕೇಸ್ ಮುಂದೆ ಹೋಗೋದಿಲ್ಲ. ಸೊ ಈ ರೀತಿ ಇರುವಾಗ ಇಲ್ಲಿ ಕೇಸ್ ಮ್ಯಾನೇಜ್ಮೆಂಟ್ ಅನ್ನೋ ವ್ಯವಸ್ಥೆಯನ್ನು ಮಾಡೋದ್ರ ಏನು ಉದ್ದೇಶ ಈಡೇರುವುದಿಲ್ಲ. ಅದರ ಬದಲಿಗೆ ಅದು ಹೆಚ್ಚಿನ ಒಂದು ನ್ಯಾಯಾಲಯದ ಮೇಲೆ ಹೊರೆಯನ್ನೇ ಹೇರ್ತದೆ ಅಂತೇಳಿ ನನ್ನ ಅನುಭವದ ಮೂಲಕ ಹೇಳ್ತಾ ಇದ್ದೀನಿ. ಸೊ ಅದಕ್ಕಾಗಿ ಈ ಕೇಸ್ ಮ್ಯಾನೇಜ್ಮೆಂಟ್ ಹಿಯರಿಂಗ್ ಅನ್ನೋದು ಇಡೋಕ್ಕಿಂತ ಸಿಂಪಲ್ ಆದಂಥ ಪ್ರೊಸೀಜರ್ನ ಅಳವಡಿಸಿಕೊಂಡು ಆ ಪ್ರೊಸೀಜರ್ನ ಫಾಲೋ ಮಾಡೋದೇ ಮುಖ್ಯದ ಹೊರತಾಗಿ ಆ ಪ್ರೊಸೀಜರ್ ಯಾವ ಥರ ಇರಬೇಕು, ಯಾವ ಥರ ಪ್ರತಿಯೊಂದು ಕೇಸಿಗೂ ನ್ಯಾಯಾಧೀಶರು ಕಾಲ ಮಿತಿಯನ್ನು ಹಾಕ್ಕೊಂಡು ಈ ತಾರೀಕಿಗೆ ಈ ಕೆಲಸವನ್ನು ಮಾಡಬೇಕಂತೇಳಿ ಯೋಜನೆ ಹಾಕೊಳ್ಳೋದೇನದೆ ಅದು ಕೇಸ್ ಮ್ಯಾನೇಜ್ಮೆಂಟ್ ಹಿಯರಿಂಗು. ಆದರೆ ಇದು ನಿಜಕ್ಕೂ ವಾಸ್ತವಿಕವಾಗಿ ಅದು ಕಾರ್ಯ ಸಾಧುವಲ್ಲ ಅನ್ನೋದನ್ನು ನನ್ನ ಒಂದು ಅಭಿಪ್ರಾಯ ಹೇಳ್ತೀನಿ. ಇದು ಕಮರ್ಷಿಯಲ್ ಕೋರ್ಟ್ ಕಾಯ್ದೆಯೊಳಗೂ ಸಹಿತ ಮಾಡಿದ್ದಾರೆ. ಆ ಅಲ್ಲಿಯೂ ಸಹಿತ ನಾವು ವಾಸ್ತವವಾಗಿ ನೋಡಿದ್ದೀನಿ, ಅದು ಆರು ತಿಂಗಳೊಳಗೆ ಕೇಸ್ ಮುಗಿಸ್ಬೇಕಂತೇಳಿ ಕ್ಯಾಲೆಂಡರ್ ಆಫ್ ಇವೆಂಟ್ಸನ್ನು ಫಿಕ್ಸ್ ಮಾಡಿದರು. ಆದರೆ ಆ ಪ್ರಕರಣದಲ್ಲಿ ಎರಡು ವರ್ಷ ಮೂರು ವರ್ಷ ಆದರೂ ಕೇಸ್ ಅದು ಮುಂದೆ ಹೋಗ್ತಾ ಇದೆ. ಕೇಸ್ ಮ್ಯಾನೇಜ್ಮೆಂಟ್ ಏನು ಹಿಯರಿಂಗ್ ಅಂತದೆ, ಅದರ ಉದ್ದೇಶ ಅಥವಾ ಅದರ ಪ್ರಕಾರ ಮಾಡಿಕೊಂಡಂಥ ಕ್ಯಾಲೆಂಡರ್ ಆಫ್ ಇವೆಂಟನ್ನು ಜಾರಿಗೆ ತರುವುದಾಗಲಿ ಕಾರ್ಯಸಾಧುವಲ್ಲ ಅಂತೇಳಿ ಅನ್ನೋದನ್ನು ಇಲ್ಲಿ ನಾನು ಹೇಳ ಬಯಸ್ತೀನಿ. ಮತ್ತು ಅದೇ ರೀತಿ ಇದರೊಳಗೆ ಇನ್ನೊಂದು ನಿಯಮ ಮಾಡಿದ್ದಾರೆ, ಏನು ಇಪ್ಪತ್ನಾಲ್ಕು ತಿಂಗಳೊಳಗೆ ಕೇಸ್ ಮುಗಿಸ್ಬೇಕಂಥೇಳಿ ಮತ್ತು ಸಾಕ್ಷಿಗಳನ್ನು ನಿಯಂತ್ರಿಸುವಂಥದಕ್ಕೆ ಕೋರ್ಟ್ಗೆ ಒಂದು ಅಧಿಕಾರ ಕೊಟ್ಟಿದ್ದಾರೆ. ಈ ರೀತಿ ನಿಯಮಗಳು ಏನದಾವೆ ಅಂದರೆ ಇವು ನಿಜವಾಗಿಯೂ ನ್ಯಾಯಾಧೀಶರ ಮೇಲೆ ಒಂದು ರೀತಿಯಲ್ಲಿ ಒತ್ತಡವನ್ನು ಹೇರ್ಬೋದು. ಮತ್ತು ಎರಡನೇದಾಗಿ ಕಾನೂನುಗಳನ್ನು ದುರುಪಯೋಗ ಪಡಿಸಿಕೊಳ್ಳುವಂಥ ಸಾಧ್ಯತೆಯೂ ಇರ್ತದೆ. ಹೀಗಾಗಿ ಕಕ್ಷಿದಾರರಿಗೆ ನಿಜವಾದ ನ್ಯಾಯ ಸಿಗುವಂಥ ಸಾಧ್ಯತೆಗೆ ಅಡಚಣೆ ಬರ್ತದೆ. ಸೊ ಅದಕ್ಕಾಗಿ ಈ ರೀತಿ ಏನು time limitation for completion of trial ಮಾಡೋಕ್ಕಿಂತ ನಿಜವಾಗಿಯೂ ಕೇಸ್ಗಳ ವಿಚಾರಣೆ ಆಗೋದಕ್ಕೆ ವಿಳಂಬ ಯಾಕೆ ಆಗ್ತದೆ ಅನ್ನೋದನ್ನು ವಾಸ್ತವವಾಗಿ ಪರಿಗಣಿಸಿದಾಗ ಅಲ್ಲಿ ನಿಜವಾದ ಸತ್ಯ ಅರಿವಾಗ್ತದೆ. ಆವಾಗ ಸಮಸ್ಯೆಗಳನ್ನು ಬಗೆಹರಿಸೋಕೆ ದಾರಿ ಸಿಗ್ತದೆ. ಆ ಮೂಲಕ ನ್ಯಾಯಾಲಯದ ಇಲ್ಲಿ ಇರುವಂಥ ಹೊರೆಯನ್ನು ಕಡಿಮೆ ಮಾಡುವಂಥ ಏನು ವ್ಯವಸ್ಥೆಗಳದ ಅವನು ವ್ಯವಸ್ಥೆಗಳನ್ನು ಮಾಡಿದಾಗ ಮಾತ್ರ ನ್ಯಾಯಾಲಯಗಳು ಸಹಜವಾಗಿ ಪ್ರಕರಣಗಳನ್ನು ತ್ವರಿತವಾಗಿ ಇತ್ಯರ್ಥ ಮಾಡೋದಕ್ಕೆ ಅನುಕೂಲ ಆಗ್ತದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ ಬಯಸ್ತೀನಿ. ಅದಕ್ಕಾಗಿ ನನ್ನ ಸಲಹೆ ಏನಂತಂದರೆ, ಆದಷ್ಟು ಸಿಂಪಲ್ ಆದಂಥ ಪ್ರಕರಣಗಳು ಏನಿದಾವೆ, ಕಾಂಪ್ಲಿಕೇಟೆಡ್ ಕೇಸಸ್ ಅಲ್ಲ, ಅಂಥ ಕೇಸಸ್ಗಳನ್ನು ಒಂದು ಪಟ್ಟಿ ಮಾಡಿ ಅವುಗಳಿಗೆ ಸಮರಿ ಟ್ರಯಲ್ ಅಂತಂದರೆ ಏನು ಸಿಂಪಲ್ ಆಗಿ ಏನು ವಿಧಾನ ಇದೆ ಆ ವಿಧಾನವನ್ನು ಅಳವಡಿಸಿಕೊಂಡು ತೀರ್ಪು ಕೊಡುವಂಥದಕ್ಕೆ ಒಂದು ವ್ಯವಸ್ಥೆ ಮಾಡಬೇಕು. ಮತ್ತು ನ್ಯಾಯಾಲಯಗಳನ್ನು ಕೇವಲ ತಾಂತ್ರಿಕ ಆಧಾರದ ಮೇಲೆ ತೀರ್ಪು ಕೊಡುವಂಥ ನ್ಯಾಯಾಲಯಗಳಾಗಬಾರ್ದು. ಕೇವಲ ಹಕ್ಕು ಬಾಧ್ಯತೆಗಳನ್ನು ತೀರ್ಮಾನಿಸೋದಷ್ಟೇ ಅಲ್ಲದೇನೆ ಪಕ್ಷಗಾರರ ಸಮಸ್ಯೆ ಮೂಲವನ್ನು ಅರಿತುಕೊಂಡು ಆ ಸಮಸ್ಯೆಗೆ ಪರಿಹಾರ ಕೊಡುವಂಥ ಒಂದು ವ್ಯವಸ್ಥೆ ನಮ್ಮ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಬರಬೇಕು. ಅಂದಾಗ ಅಂದರೆ ನೊಂದವರ ಕಣ್ಣೀರನ್ನು ಒರೆಸೋದು ನ್ಯಾಯದ ಕೆಲಸ ಅಂತ ಹೇಳ್ತಾರೆ. ಅಂದರೆ ಕೆಲವೊಂದು ಸಂದರ್ಭದಲ್ಲಿ ಏನಿದೆ, ಅವರು ಕೇಸ್ ಹಾಕಿದ್ದು ಬೇರೆ ಇರ್ತದೆ, ಅವರ ಪ್ರಕರಣನೇ ಬೇರೆ ಇರ್ತದೆ. ಅದು ಕಕ್ಷಿದಾರರ ತಪ್ಪು ತಿಳುವಳಿಕೆ ಇರ್ಬೋದು, ಅಥವಾ ವಕೀಲರು ಕೊಟ್ಟಂಥ ತಪ್ಪು ಮಾಹಿತಿ ಇರ್ಬೋದು, ಅದು ವಕೀಲರು ತಪ್ಪು ತಿಳ್ಕೊಂಡಿರ್ಬೋದು, ಅಥವಾ ವಕೀಲರು ಆ ಒಂದು ಕಾನೂನಿನ ತಾಂತ್ರಿಕತೆಯನ್ನು ಅರಿತುಕೊಳ್ಳದೆ ಬೇರೆ ರೀತಿಯ ಪ್ರಕರಣಗಳನ್ನು ದಾಖಲಿಸ್ತಾರೆ. ಉದಾಹರಣೆಗೆ ಹೇಳಬೇಕಂದ್ರೆ, ಒಬ್ಬ ವ್ಯಕ್ತಿ ಒಂದು ಸಾಲದ ವ್ಯವಹಾರ ಮಾಡಿರ್ತಾನೆ, ಆದರೆ ಆಸ್ತಿಯನ್ನು ಭರಿಸಿಕೊಂಡಿರ್ತಾನೆ ಸಾಲಕ್ಕಾಗಿ. ಆದರೆ ನಿಜವಾಗಿ ಅಲ್ಲಿ ಏನಿದೆ, ಆಸ್ತಿಯನ್ನು ಅದನ್ನು ಅಡಮಾನ ಇಟ್ಟಿರುವುದಿಲ್ಲ ಅಥವಾ ಮಾರಾಟ ಮಾಡಬೇಕಂತ ಇರುವುದಿಲ್ಲ, ಆದರೆ ಕೇವಲ ಒಂದು ಸೆಕ್ಯೂರಿಟಿಯಾಗಿ ಕೊಟ್ಟಿರ್ತಾನೆ. ಸೊ ಅಂಥ ಸಂದರ್ಭದಲ್ಲಿ ಏನು ಮಾಡಿಬಿಡ್ತಾರೆ ಅಂದರೆ, ಖರೀದಿ ಕರಾರಾಗಿದೆ ಅಂತೇಳಿ ಖರೀದಿ ದಾವೆಯನ್ನು ಹೂಡುವಂಥದಕ್ಕೆ ವಿಚಾರ ಮಾಡಬೇಕಾಗ್ತದೆ. ಸೊ ಈ ರೀತಿ ನಾವೇನಿದೆ, ನಿಜವಾಗಿ ಅಲ್ಲಿ ಪಕ್ಷಗಾರ ನಡುವಿರುವಂಥ ವ್ಯವಹಾರ ಏನು, ಉದ್ದೇಶ ಏನು, ಅವರ ಸಮಸ್ಯೆ ಏನು, ಈ ರೀತಿ ಅರ್ಥಕೊಂಡಾಗ ಅಲ್ಲಿ ಆ ನಿಜವಾದಂಥ ನ್ಯಾಯ ಜನರಿಗೆ ಸಿಗುವಂಥ ಸಾಧ್ಯತೆ ಇದೆ. ಇದಕ್ಕಾಗಿ ಇನ್ನಷ್ಟು ನ್ಯಾಯಾಲಯಗಳು ಮುಕ್ತವಾದಂಥ ವ್ಯವಸ್ಥೆಯನ್ನು ಅನುಭವಿಸಬೇಕಾಗ್ತದೆ. ಅದಕ್ಕಾಗಿ ಯಾವ ರೀತಿ ಹೈಕೋರ್ಟ್ ಮತ್ತು ಸರ್ವೋಚ್ಚ ನ್ಯಾಯಾಲಯಗಳಿಗೆ ಒಂದು ಸ್ವಾತಂತ್ರ್ಯ ಇದೆ, ಆ ರೀತಿ ಏನು ಇನ್ಹೆರೆಂಟ್ ಪವರ್ಸ್ ಅಂತಾರೆ, ಸೊ ಆ ರೀತಿ ನ್ಯಾಯಾಲಯಕ್ಕೆ ಬರಬೇಕು. ಅಂದಾಗ ಆ ನ್ಯಾಯಾಲಯಗಳು ಅದನ್ನು ಸದುಪಯೋಗ ಪಡಿಸಿಕೊಂಡಾಗ ಕಕ್ಷಿದಾರರಿಗೆ ನ್ಯಾಯ ಕೊಡುವಂಥ ಒಂದು ಸಾಧ್ಯತೆ ಇದೆ. ಅದಕ್ಕಾಗಿ ಈ ತಾಂತ್ರಿಕ ಆಧಾರದ ಮೇಲೆ ಪ್ರಕರಣಗಳನ್ನು ಡಿಸ್ಮಿಸ್ ಮಾಡೋದಕ್ಕಿಂತ ಸಮಸ್ಯೆಯನ್ನು ಅರಿತುಕೊಂಡು ಅಕಸ್ಮಾತ್ ಅವರು ತಪ್ಪು ನ್ಯಾಯಾಲಯಕ್ಕೆ ಬಂದಿದ್ದರೂ ಸಹಿತ ಸಾಧ್ಯವಿದ್ದರೆ ಅದೇ ನ್ಯಾಯಾಲಯದಲ್ಲಿ ಅವ್ರಿಗೆ ಒಂದು ಮೀಡಿಯೇಷನ್ ಮೂಲಕ ಪರಿಹಾರ ಕೊಡುವಂಥದಕ್ಕೆ ವ್ಯವಸ್ಥೆ ಮಾಡಬೇಕು. ಮತ್ತು ಅವರು ಬೇರೆ ಕೋರ್ಟಿಗೆ ಮತ್ತೆ ಕೇಸ್ ಹಾಕುವಂಥದಕ್ಕೆ ಅವಶ್ಯ ಬರುವುದಿಲ್ಲ. ಮತ್ತು ಅದೇ ರೀತಿ ಮೀಡಿಯೇಷನ್ ಅಥವಾ ಆರ್ಬಿಟ್ರೇಷನ್ನು ಅಥವಾ ಕನ್ಸಿಲೇಷನ್ನು ಏನು ವಿಧಾನಗಳದಾವ ಅವನ್ನು ಅಳವಡಿಸ್ಕೊಳ್ಳೋಕ್ಕೆ ಅವ್ರಿಗೆ ಸಲಹೆ ಕೊಡ್ಬೋದು. ಮತ್ತು ಇದು ಯಾವುದು ಸಾಧ್ಯ ಇಲ್ಲ ಅಂದರೆ ಯಾವುದು ಸೂಕ್ತ ನ್ಯಾಯಾಲಯ ಇದೆ ಅಲ್ಲಿ ಏನು ಈಗಾಗಲೇ ನಿಯಮ ಮಾಡಿದ್ದಾರೆ, ಪ್ರತಿವಾದಿ ತನ್ನ ಪ್ರತಿವಾದ ಪತ್ರದಲ್ಲಿ ತಿಳಿಸ್ಬೇಕಂತೆ ಸೂಕ್ತ ನ್ಯಾಯಾಲಯ ಯಾವುದು ಅನ್ನೋದನ್ನು, ಅದೇ ರೀತಿ ಕಕ್ಷಿದಾರರಿಗೆ ಸಲಹೆಯನ್ನು ಕೊಟ್ಟು ಇಂಥ ನ್ಯಾಯಾಲಯಕ್ಕೆ ಹೋಗಿ ಅಂತೇಳಿ ತಿಳಿಸುವಂಥ ವ್ಯವಸ್ಥೆ ಆಗಬೇಕು. ಈಗಾಗಲೇ ಏನು ಹೇಳಿದಂತೆ ಪ್ರತಿದಿನ ಕೇಸನ್ನು ವಿಚಾರಣೆ ಮಾಡ್ಬೇಕಂತ ಹೇಳೋದು ಏನಿದೆ, ಇದು ನಿಜಕ್ಕೂ ನ್ಯಾಯಾಧೀಶರ ಮೇಲೆ ಹೊರೆಯನ್ನು ಹೇರ್ತದೆ. ಪ್ರತಿದಿನ ದಿನಂಪ್ರತಿ ಪ್ರಕರಣಗಳನ್ನು ವಿಚಾರಣೆ ಮಾಡ್ಬೇಕಂತಂದರೆ ಆಗೋದಿಲ್ಲ. ಅದರ ಬದಲಿಗೆ ಯಾವುದೇ ಒಂದು ಪ್ರಕರಣದಲ್ಲಿ ನ್ಯಾಯಾಧೀಶರೇನು ವಾದಿಗೆ ಅಥವಾ ಪ್ರತಿವಾದಿಗೆ ವಿನಾಯಿತಿಯನ್ನು ಕೊಟ್ಟು ತಾರೀಕು ಮೇಲೆ ತಾರೀಕು ಕೊಡ್ತಾರೆ. ಅದನ್ನು ಮಿತಿಗೊಳಿಸಿ ಕಡ್ಡಾಯವಾಗಿ ಎರಡು ಬಾರಿ ತಾರೀಕನ್ನು ಕೊಡೋದು, ಮೂರನೇ ಬಾರಿಗೆ ಅವರು ತಮ್ಮ ಹೇಳಿಕೆಯನ್ನು ಸಲ್ಲಿಸೋದಾಗಲಿ ಅಥವಾ ತಮ್ಮ ಏನು ಕೆಲಸ ಕಾರ್ಯ ಇರ್ತದೆ ಅದನ್ನು ಮಾಡಲಿಲ್ಲ ಅಂದರೆ ಅವರು ಅದನ್ನು ಮಾಡಲಿಲ್ಲ ಅಂತ ರೆಕಾರ್ಡ್ ಮಾಡ್ಕೊಳ್ಳೋದು, ಅಂದರೆ ಆ ಪ್ರತಿಕೂಲ ಆದೇಶವನ್ನು ಮಾಡುವಂಥದ್ದಕ್ಕೆ ಅಧಿಕಾರವನ್ನು ನ್ಯಾಯಾಲಯಕ್ಕೆ ಕೊಡಬೇಕು. ಮತ್ತು ನ್ಯಾಯಾಲಯಗಳು ಅದನ್ನು ಕಡ್ಡಾಯವಾಗಿ ಪಾಲಿಸಿದಾಗ ಅಲ್ಲಿ ವಿನಾಕಾರಣ ಪ್ರಕರಣವನ್ನು ಎಳೆಯುವಂಥ ಏನು ಒಂದು ಮನೋವೃತ್ತಿ ಇರ್ತದೆ ಕಕ್ಷಿದಾರಂದು, ಯಾರಿಗೆ ಅದು ಕೇಸ್ ತೀರ್ಮಾನ ಆಗೋದು ಬೇಡ ಇರ್ತೈತೆ, ಆ ವ್ಯಕ್ತಿ ಅಂತ ತಳ್ತಿರ್ತಾನೆ. ಸೊ ಅಂಥ ವ್ಯಕ್ತಿಗೆ ಕಡಿವಾಣ ಹಾಕೋದಕ್ಕೆ ಇಲ್ಲಿ ವ್ಯವಸ್ಥೆ ಆಗಬೇಕು. ಸೊ ಅಂಥ ಈ ರೀತಿ ಅಂದರೆ ವಿನಾಕಾರಣ ತಾರೀಕನ್ನು ಕೊಡೋದನ್ನು ನಿಲ್ಲಿಸಬೇಕು, ಕಡ್ಡಾಯವಾಗಿ ಎರಡು ತಾರೀಕು ಮಾತ್ರ ಕೊಡೋದು. ಈ ರೀತಿ ಮಾಡಿದರೆ ಮಾತ್ರ ಅಲ್ಲಿ ಏನಾಗ್ತದೆ, ತ್ವರಿತವಾಗಿ ನ್ಯಾಯದಾನ ಆಗ್ತದೆ ಅನ್ನೋದನ್ನು ಈ ಸಂದರ್ಭದಲ್ಲಿ ಹೇಳಬಯಸ್ತೀನಿ. ಇಲ್ಲಿ ಒಟ್ಟಾರೆಯಾಗಿ ನಾನು ಹೇಳಬಯಸೋದಂತಂದ್ರೆ ಏನು, ಸಿವಿಲ್ ಪ್ರೊಸೀಜರ್ ಕೋಡ್ನೊಳಗೆ ಎರಡು ವಿಭಾಗಗಳನ್ನು ಮಾಡಿದ್ದಾರೆ. ಒಂದು ಸೆಕ್ಷನ್ ಒಂದರಿಂದ ಒಂದೂರ ಐವತ್ತೆಂಟು, ಇವುಗಳು ಸಬ್ಸ್ಟ್ಯಾನ್ಸಿವ್ ಲಾ ಅಂತ ಹೇಳಿ ಅಂತಾರೆ. ಅಂದರೆ ಹಕ್ಕು ಬಾಧ್ಯತೆಗಳನ್ನು ಹೇಳುವಂಥ ಕಲಂಗಳಂತ ಹೇಳ್ಬೋದು. ಆದರೆ ಇದರೊಳಗೆ order one to fifty one ಮತ್ತು ಅದರ ಕೆಳಗಿರುವಂಥ ರೂಲ್ಗಳು ಅಂದರೆ ನಿಯಮಗಳು, ಇವುಗಳು ಏನಿದೆ ಪ್ರೊಸೀಜರ್ ಲಾಸ್ ಅಂತ ಹೇಳ್ತಾರೆ. ಅಂದರೆ ವಿಧಾನಗಳನ್ನು, ಅಂದರೆ ಏನು ಹಕ್ಕು ಬಾಧ್ಯತೆಗಳನ್ನು ಜಾರಿಗೆ ತರುವಂಥ ವಿಧಾನಗಳ ನಿಯಮಗಳು ಅಂತ ಹೇಳ್ತಾರೆ. ಸೊ ಎರಡು ಭಾಗ ಮಾಡಿದ್ದಾರೆ. ಆದರೆ ನಿಜವಾಗಿ ಈ ಸಿವಿಲ್ ಪ್ರೊಸೀಜರ್ ಕೋಡ್ ಕಾಯ್ದೆ ಏನಿದೆ, ನಿಜವಾಗಿ ಅದು ಕೋರ್ಟಿನಲ್ಲಿ ಯಾವ ರೀತಿ ಪ್ರಕರಣ ನಡಿಬೇಕು ಅನ್ನೋ ವಿಧಾನಗಳ ಕುರಿತಾಗೇ ಇದೆ. ಹೀಗಾಗಿ ಇಲ್ಲಿ ಏನು ಕಲಂ ಒಂದರಿಂದ ನೂರ ಐವತ್ತೆಂಟು ಏನು ಕಲಂ ಅದ ಅವು ಸಹಿತ ನಿಜವಾಗಿ ಹಕ್ಕು ಬಾಧ್ಯತೆಗಳನ್ನು ಹೇಳೋದಕ್ಕಿಂತ ಪ್ರೊಸೀಜರ್ಗಳನ್ನೇ ಹೇಳ್ತವೆ. ಸೊ ಹೀಗಾಗಿ ಒಂದು ಈ ಸೆಕ್ಷನ್ಗಳು ಒಂದಷ್ಟು ಮಾಡಿದ್ದಾರೆ, ಮತ್ತು ಆರ್ಡರ್ ಆ್ಯಂಡ್ ರೂಲ್ಸ್ ಅಂತ ಮಾಡಿದಾರಲ್ಲ, ಸೆಕ್ಷನ್ ಒಳಗೆ ಹೇರಿದ್ದಾರೆ ಮತ್ತೆ ಆರ್ಡರ್ ಆ್ಯಂಡ್ ರೂಲ್ಸ್ ಒಳಗೆ ಬಂದಿದ್ದಾವೆ. ಆ ಕೆಲವೊಂದು ಕಡೆ ಅವು ಏನಾಗಿದೆ, ಒಂದಕ್ಕೊಂದು ಕಾಂಟ್ರಾಡಿಕ್ಷನ್ ಆಗಿವೆ, ಅಂದರೆ ತದ್ವಿರುದ್ಧನೂ ಆಗಿದ್ದಾವೆ, ಇಲ್ಲ ಅವು ರಿಪೀಟ್ ಆಗಿದ್ದಾವೆ. ಸೊ ಈ ಎಲ್ಲ ಅಂಶಗಳನ್ನು ಗಮನಿಸಿ ಒಂದು ಮನವಿ ಏನಂತಂತಂದರೆ, ಈ ಸೆಕ್ಷನ್ಗಳನ್ನು ಮತ್ತು ಆರ್ಡರ್ಗಳನ್ನು ಕ್ರೋಢೀಕರಿಸಿ ಸೆಕ್ಷನ್ ಒಳಗೆ ಈ ಆರ್ಡರ್ಸ್ ಆ್ಯಂಡ್ ರೂಲ್ಸನ್ನು ಸೇರಿಸಿ ಸಮ್ಮಿಳಿತಗೊಳಿಸಿ ನಿಯಮಗಳನ್ನು ಮಾಡಿದರೆ ಸೆಕ್ಷನ್ಗಳನ್ನು ನೋಡೋದು ಮತ್ತು ಆರ್ಡರ್ಗಳನ್ನು ನೋಡೋದು ಈ ರೀತಿ ಗೊಂದಲ ಆಗೋದಿಲ್ಲ. ಈ order one to forty seven ಏನದಾವೆ ಅವುಗಳನ್ನು ಈ section one to one fifty eight C P C ಒಳಗೆ ಮರ್ಜ್ ಮಾಡ್ಬೇಕಂತೇಳಿ ಇಲ್ಲಿ ಒಂದು ಬೇಡಿಕೆ ಇದೆ. ಮತ್ತು ಸಿಂಪಲ್ ಪ್ರೊಸೀಜರನ್ನು ಅಂತಂದರೆ ಏನು, ಕೇಸ್ ದಾಖಲು ಮಾಡ್ತಾರೆ, ಪ್ರತಿವಾದಿಗೆ ನೋಟಿಸ್ ಹೋಗ್ತದೆ, ಪ್ರತಿವಾದಿ ತಕರಾರು ಸಲ್ಲಿಸ್ತಾನೆ, ಮತ್ತು ನ್ಯಾಯಾಲಯ ವಿವಾದಾಂಶಗಳನ್ನು ನಮೂದು ಮಾಡ್ತದೆ. ಆಮೇಲೆ ವಾದಿಯ ಸಾಕ್ಷಿ, ವಾದಿಯ ಪಾಟಿ ಸವಾಲು, ಅದೇ ರೀತಿ ವಾದಿಯ ಪರವಾಗಿ ಮತ್ತೆ ಯಾವುದೋ ಸಾಕ್ಷಿಗಳಿರ್ತಾವ ಸಾಕ್ಷಿ ವಿಚಾರಣೆ, ನಂತರ ಪ್ರತಿವಾದಿಯ ಸಾಕ್ಷಿ, ಅವನ ಕ್ರಾಸ್ ಎಕ್ಸಾಮಿನೇಷನು, ಅದ ನಂತರ ಅವನ ಪರವಾಗಿರುವಂಥ ಸಾಕ್ಷಿಗಳ ವಿಚಾರಣೆ, ನ್ಯಾಯಾಲಯ ಯಾವುದಾದರೂ ಸಾಕ್ಷಿಗಳನ್ನು ಕರೆಸಿದರೆ ಅವರ ಸಾಕ್ಷಿ ವಿಚಾರಣೆ, ಆಮೇಲೆ ಆರ್ಗ್ಯುಮೆಂಟು, ಆಮೇಲೆ ಜಜ್ಮೆಂಟು, ಡಿಕ್ರಿ ಅಥವಾ ಆರ್ಡ್ರು. ಮತ್ತು ಇದಾದ ನಂತರ ಕೇವಲ ಎರಡು ಅಪೀಲ್ಗಳ ಚಾನ್ಸನ್ನು ಕೊಡೋದು. ಅಂದರೆ ಏನು, ಒಂದು ನ್ಯಾಯಾಲಯ ತೀರ್ಪು ಕೊಡ್ತದೆ, ಮತ್ತೊಂದು ನ್ಯಾಯಾಲಯ ಅದೇ ಥರ ತೀರ್ಪು ಕೊಟ್ಟರೆ ಮೂರನೇ ನ್ಯಾಯಾಲಯಕ್ಕೆ ಅಲ್ಲಿ ಅಪೀಲ್ ಮಾಡುವಂಥದಕ್ಕೆ ಅವಕಾಶ ಇರಬಾರ್ದು. ಆದರೆ ಎರಡು ನ್ಯಾಯಾಲಯಗಳು ತದ್ವಿರುದ್ಧ ಆದೇಶ ಮಾಡಿದರೆ ಅಂಥ ಸಂದರ್ಭದಲ್ಲಿ ಮೂರನೇ ಅಪೀಲಿಗೆ ಚಾನ್ಸ್ ಕೊಡಬೇಕು, ಮೂರನೇ ಅಪೀಲ್ ಫೈನಲ್ ಅಂತೇಳಿ ಈ ರೀತಿ ಒಂದು ವ್ಯವಸ್ಥೆಯನ್ನು ಮಾಡಿದರೆ ತ್ವರಿತವಾಗಿ ನ್ಯಾಯದಾನ ಆಗ್ತದೆ ಅಂತ ಹೇಳ್ತೀನಿ. ಇನ್ನಷ್ಟು ಅಂಶಗಳನ್ನು ನಾನು ಮತ್ತೊಂದು ವಿಡಿಯೋದಲ್ಲಿ ತಿಳಿಸ್ತೀನಿ. ಧನ್ಯವಾದಗಳು.